ಜಂಟಿಯಾಗಿ ಇದು ಏಳನೇ ದಿವಸ ನಡೀತಾ ಇದೆ, ತುಂಬ ಯಶಸ್ವಿಯಾಗಿ ಸಾಗ್ತಾ ಇದೆ. ಇದಕ್ಕೆಲ್ಲ ತಮ್ಮ ಭ್ರಷ್ಟಾಚಾರ ಹೊರಗಡೆ ಬರುತ್ತೆ ಅಂತೇಳಿ ಇದು ಮೈಂಡ್ ಡೈವರ್ಷನ್ನು, ಇದರ ಟ್ಯಾಕ್ಟಿಸ್ ಇದೆ. ಜನಾಂದೋಲನ ನೀವು ಮಾಡಬೇಕಾ, ನಾವು ಅಪೋಸಿಷನ್ದವ್ರು ಮಾಡಬೇಕು, ಈ ಭ್ರಷ್ಟ ಸರ್ಕಾರಕ್ಕೆ ತೆಗೆದಾಕ್ರಿ ಅಂತೇಳಿ. ಇವತ್ತ ಯಾರ್ಯಾರು ಉಪ್ಪು ತಿಂದಿದ್ದಾರೆ ಅವ್ರು ನೀರು ಕುಡಿಲೇಬೇಕು.
`ಮೈಸೂರು ಚಲೋ' ಪಾದಯಾತ್ರೆಗೆ ಇವತ್ತು ಎಂಟನೇ ದಿವಸ. ಸೊ ತಾವು ಭಾಗಿಯಿದ್ದೀರಾ, ಹೇಗೆ ಅನಿಸ್ತಾ ಇದೆ ಸರ್?
ಅಲ್ಲ, ಈಗ ಒಂದು ಭ್ರಷ್ಟ ಸರ್ಕಾರ ವಿರುದ್ಧವಾಗಿ ಏನು J D S B J P ಜಂಟಿಯಾಗಿ ಇದು ಏಳನೇ ದಿವಸ ನಡೀತಾ ಇದೆ, ತುಂಬ ಯಶಸ್ವಿಯಾಗಿ ಸಾಗ್ತಾ ಇದೆ. ಇದು ಒಂದು ತಾರಕ್ ಎಂಡ್ ಆಗುತ್ತೆ ಎಂಬ ನಿಟ್ಟಿನಲ್ಲಿ ಒಂದು ಭಾವನೆ ಇದೆ.
ಸರ್, ಇದು ಮುಂಚೆ ಒಂದ್ ದಿವಸ ಮುಂಚೆ ಕಾಂಗ್ರೆಸ್ ಅವರು ಜನ ಆಂದೋಲನ ಮಾಡ್ತಿದ್ದಾರೆ, ನಿಮ್ಮ ಭ್ರಷ್ಟಾಚಾರನ ಬಯಲ್ಗೆಳಿತೀವಿ ಅಂತ.
ಯಾರೇ ಅವ್ರಿಗೆ ಕುಂಭಕರ್ಣನಪ್ಲೆ ಹದಿನಾಲ್ಕು ತಿಂಗಳು ನಿದ್ದೆ ಮಾಡಕ್ ಹೇಳಿದ್ದು? ಹೋದ್ ಸಲ ಬ ಇಪ್ಪತ್ತೊಂದು ಭ್ರಷ್ಟಾಚಾರ ಆಗಿದೆ ಅಂತೇಳಿ ಕಟೌಟ್ ಹಾಕೊಂಡು ಓಡಾಡ್ತಾ ಇದ್ದೀರಲ್ಲ. ಕುಂಭಕರ್ಣ ಆರು ತಿಂಗಳು ನಿದ್ದೆ ಮಾಡ್ತಿದ್ದ, ನೀವು ಹದಿನಾಲ್ಕು ತಿಂಗಳು ಯಾಕ್ರಿ ನಿದ್ದೆ ಮಾಡಿದ್ರಿ? ಇವತ್ತು ಯಾಕ್ರಿ ಹೇಳ್ತಾ ಇದ್ರಿ? ಇದಕ್ಕೆಲ್ಲ ತಮ್ಮ ಭ್ರಷ್ಟಾಚಾರ ಹೊರಗಡೆ ಬರುತ್ತೆ ಅಂತೇಳಿ ಇದು ಮೈಂಡ್ ಡೈವರ್ಷನ್ನು, ಇದರ ಟ್ಯಾಕ್ಟಿಸ್ ಇದೆ. ಎಲ್ಲ ಸರ್ಕಾರ ಎಲ್ಲ ಮಷಿನರಿ ನಿಮ್ಮ ಕೈಯಲ್ಲಿದೆ ಅಲ್ಲಪ್ಪ. ಜನಾಂದೋಲನ ನೀವು ಮಾಡಬೇಕಾ, ನಾವು ಅಪೋಸಿಷನ್ದವ್ರು ಮಾಡಬೇಕು, ಈ ಭ್ರಷ್ಟ ಸರ್ಕಾರಕ್ಕೆ ತೆಗೆದಾಕ್ರಿ ಅಂತೇಳಿ.
ಕುಮಾರಣ್ಣವರು ಖಾಲಿ ನಿರ್ಮಾಪಕರಾಗಿದ್ರು, ಅವ್ರು ಎಷ್ಟು ಆಸ್ತಿ ಮಾಡಿದ್ದಾರೆ ಅನ್ನೋದನ್ನ ನಾನು ಡಿ ಕೆ ಶಿವಕುಮಾರ್ ಬಯಲ್ಗೆಳಿತೀನಿ ಅಂತ ಹೇಳ್ತಾರೆ.
ಯಾವತ್ತು ಬೇಡ ಅಂತ ಹೇಳಿದಾರೆ, ಅವ್ರು ಬೇಡ ಅಂದಿದ್ದೇವ, ನಾವು ಬೇಡ ಅಂದಿದ್ದೇವೆ. ಯಾವತ್ತು ಬೇಡ ಅಂದಿದ್ದಾರೆ? ಇಷ್ಟು ವರ್ಷ ಯಾಕೆ ಇಟ್ಕೊಂಡು ಕುಂತೀರಿ? ನಿಮ್ದೆಲ್ಲ ಹೊರಗೆ ಹೊಂಟದ ಅಂತೇಳಿ ಎಲ್ಲೋ ಒಂದ್ ಕಡೆ ಇದಕ್ಕೆ ಡೈವರ್ಟ್ ಮಾಡೋದು, ಗೊತ್ತಾಯ್ತಾ? ರಾಜ್ಯದ ಜನತೆಗೆ ಚೆನ್ನಾಗಿ ಗೊತ್ತಾಗಿದೆ, ನಿಮ್ಮ ಆಟ ಮುಂದೆ ನಡೆಯೋದಿಲ್ಲ,
ಏನ್
ಏನಿಲ್ಲ. ಈಗ ಈ ಭ್ರಷ್ಟ ನೋಡಿ, ಟ್ರಾನ್ಸ್ಫರ್ಸ್ನಲ್ಲಿ ಎಷ್ಟು ಇನ್ಸ್ಪೆಕ್ಟರ್ಗಳು, ಪಿ ಎಸ್ ಐಗಳು ಆತ್ಮಹತ್ಯೆ ಮಾಡ್ಕೋತಾ ಇದಾರ. ಇಂಥ ಭ್ರಷ್ಟ ಸರ್ಕಾರ ಇರ್ಬೇಕಾ? ಆ
ಸರ್, ಸಿ ಎಂ ರಾಜೀನಾಮೆ ಕೊಡ್ಲೇಬೇಕಾ ಸರ್?
ಈಗ ಅದು ಎಲ್ಲ ನೋಡಿ, ಇವತ್ತ ಯಾರ್ಯಾರು ಉಪ್ಪು ತಿಂದಿದ್ದಾರೆ ಅವ್ರು ನೀರು ಕುಡಿಲೇಬೇಕು.